ಮಹಿಳೆಗೆ ಸೇರಿದ ಕೊಟ್ಟಿಗೆ ತೆರವು ಮಾಡಿ ಗೂಂಡಾ ವರ್ತನೆ. ಮಂಡ್ಯದ ನಾಗಮಂಗಲ ಪಟ್ಟಣದ ಹೊರವಲಯದಲ್ಲಿ ನಡೆದಿರುವ ಘಟನೆ. ಪಟ್ಟಣದ ಲಕ್ಷ್ಮಿ ಎಂಬುವರಿಗೆ ಸೇರಿದ ಕೊಟ್ಟಿಗೆ ತೆರವುಗೊಳಿಸಿ ಜಾನುವಾರುಗಳನ್ನು ಹೊರಹಾಕಿ ದೌರ್ಜನ್ಯ ಎಸಗಲಾಗಿದೆ. ನೂರಾರು ತೆಂಗಿನಕಾಯಿ ಇತರೆ ಪರಿಕರಗಳಿಗೂ ಕೂಡ ಬೆಂಕಿ ಹಚ್ಚಲಾಗಿದೆ. ನಾಗಮಂಗಲ ಪುರಸಭೆ ಅಧಿಕಾರಿಗಳು ಸಿಬ್ಬಂದಿ ವಿರುದ್ಧ ಆರೋಪ ಕೇಳಿಬಂದಿರೋದು. ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ ಸೇರಿ ಇತರರ ವಿರುದ್ಧ ದೂರನ್ನ ನೀಡಲಾಗಿದೆ. ನಾಗಮಂಗಲ ಟೌನ್ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿದೆ. ಎರಡು ದೂರು ಕೊಟ್ಟರು ಎಫ್ಐಆರ್ ದಾಖಲಿಸದೆ ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆ ಎರಡೆರಡು ಬಾರಿ ದೂರು ಕೊಟ್ಟರು ಪೊಲೀಸರ ನಿರ್ಲಕ್ಷ್ಯ ಯಾಕೆ? ನಿಮ್ಮ ನಡುವೆ ಏನಾದರೂ ಮಾತುಕತೆ ಆಗಿದೆಯಾ? ಒಪ್ಪಂದ ಮಾಡ್ಕೊಂಡಿದ್ದೀರಾ? ಬಡ ಕುಟುಂಬ ಅನ್ನುವಂಥ ಕಾರಣಕ್ಕೆ ಈ ತರ ದೌರ್ಜನ್ಯ ಎಸಗೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ.
ಅಲ್ಲ ಇರ್ಲಿ, ನಿಮ್ಗೆ ಹೇಳ್ದಲೆ ಅದು ಹೆಂಗ್ ಬಿಚ್ಚುತ್ತೀನಿ ಅಂತ ಮುನ್ಸಿಪಾಲ್ಟಿ ಮಾಡ್ಕೊಳ್ಳೋದು.
ರೈತ ಮಹಿಳೆಗೆ ಸೇರಿದ ಕೊಟ್ಟಿಗೆಯನ್ನು ತೆರವೇನೋ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು ದೂರು ಕೊಟ್ಟ ಮೇಲೆ ಎಫ್ಐಆರ್ ದಾಖಲಿಸಬೇಕು ಅಲ್ವಾ?
ಅದೆಲ್ಲ ಏನು ಪ್ರಯೋಜನ ಆಗಲ್ಲ ಬಿಡ್ರಿ. ಸರ್, ನಾವು ಬಿಟ್ಕೊಡ್ತಾ ಇದೀವಿ ಸರ್, ನಿಮ್ಗೆ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದೀವಲ್ಲ, ಬಿಟ್ಕೊಡ್ತಾ ಅದೊಂಚೂರು ಪೈಪ್ ಕಟ್ ಮಾಡಿಸ್ಕೊಡಿ.
ಯಾಕೆ ಮೀನಾಮೇಷ ಎಣಿಸ್ತಿದ್ದಾರೆ ನಾಗಮಂಗಲ ಪೊಲೀಸರು? ಏನ್ ಯೋಚನೆ ಮಾಡ್ತಿದ್ದಾರೆ? ಏನ್ ಸಮಸ್ಯೆ ಆಗಿದೆ ನೋಡಿ.
ಏ ನೋಡಮ್ಮ, ಏನಕ್ಕೆ ರೆಕಾರ್ಡಿಂಗ್ ಮಾಡ್ಕೊಳ್ಳೋದು?
ಕೊಟ್ಟಿಗೆ ತೆರವು ಮಾಡಿರೋದ್ರಿಂದ ಜಾನುವಾರುಗಳಿಗೆ ಎಲ್ಲಿರ್ತವೆ? ಜಾನುವಾರುಗಳನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ.
ಅದೆಲ್ಲ ಏನು ಪ್ರಯೋಜನ ಆಗಲ್ಲ ಬಿಡ್ರಿ. ಸರ್, ನಾವು ಬಿಟ್ಕೊಡ್ತಾ ಇದೀವಿ ಸರ್, ನಿಮ್ಗೆ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದೀವಲ್ಲ, ಬಿಟ್ಕೊಡ್ತಾ ಅದೊಂಚೂರು ಪೈಪ್ ಕಟ್ ಮಾಡಿಸ್ಕೊಡಿ.
ಆದ್ರೆ ಆ ಬಡ ಕುಟುಂಬದ ಮೇಲೆ ಪುರಸಭೆ ಅಧಿಕಾರಿಗಳು ದೌರ್ಜನ್ಯ ಎಸಗಿರೋದು, ಗೂಂಡಾವರ್ತನೆ ಮಾಡಿರೋದು.
ಏ ನೋಡಮ್ಮ, ಏನಕ್ಕೆ ರೆಕಾರ್ಡಿಂಗ್ ಮಾಡ್ಕೊಳ್ಳೋದು?
ಇವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅನ್ಕೋಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ.
ಅದೆಲ್ಲ ಏನು ಪ್ರಯೋಜನ ಆಗಲ್ಲ ಬಿಡ್ರಿ.
ಪಾಪ ನೋಡಿ, ಪೊಲೀಸ್ ಠಾಣೆಗೆ ಹೋಗಿದ್ದಾರೆ, ಅಲ್ಲೂ ಇದೇ ತರ ಆಗಿದೆ.
ಮಾಡ್ಬಿಟ್ಟು ಎಲ್ಲ ಬಂದು ಬೆಂಕಿ ಇಕ್ಕಿ ಹೊಡ್ದಾಕಿ ಕಿತ್ತಾಕಿ ಚುನಾವಣೆ ಮಾಡ್ಬಿಟ್ಟು ನಮ್ಗೆ ಬಂದವ್ರೆ.
ಈ ಕಾರಣಕ್ಕೇನೆ ಸರ್ಕಾರಿ ಅಧಿಕಾರಿಗಳು ಪೊಲೀಸರು ಅಂತಂದ್ರೆ ಜನ ಗೌರವ ಕೊಡಲ್ಲ, ಬೆಲೆ ಕೊಡಲ್ಲ.
ನಮ್ಗೆ ಆಗಿನ ಕಾಲದಿಂದ ಬಂದು ತಾತನ ಕಾಲದಿಂದ ಬಂದು
ಯಾಕೆ ಅಂತಂದ್ರೆ ದುಡ್ಡಿನ ಮುಂದೆ, ಅಧಿಕಾರದ ದರ್ಪದ ಮುಂದೆ ನಮ್ಮ ಕೆಲಸ ಕಾರ್ಯಗಳು ಆಗಲ್ಲ ಅನ್ನೋ ಕಾರಣಕ್ಕಾಗಿ.
ಯಾವ ಹೇಳ್ದಂಗೆ ಎಲ್ಲ ಮಾಡ್ಬಿಟ್ಟು ಎಲ್ಲ ಚುನಾವಣೆ ಮಾಡಿ ಬೆಂಕಿ ಇಕ್ಬಿಟ್ಟು ನೋಡಿ ಸರ್, ದನಗಳೆಲ್ಲ ಇಲ್ದೊತ್ನಲ್ಲಿ
ನೋಡಿ, ಅಲ್ಲಿನ ದೃಶ್ಯಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಎಂತ ಪರಿಸ್ಥಿತಿ ಇದೆ ಅಂತ.
ನನ್ನ ಮಕ್ಕಳನ್ನ ಮೊನ್ನೆ ಬೀದಿ ಪಾಲ್ ಮಾಡ್ಬಿಟ್ರು ನೋಡಿ. ಇಲ್ಲೇ ಕಟ್ಕೊಂಡು ಎಲ್ಲ ಜೀವನ ಮಾಡ್ತಿದ್ದೆ. ನಮ್ಮ ತಾತನ ಕಾಲದಿಂದಲೂ ನಾವು ಇಲ್ಲೇ ಇದ್ದವರು. ನಾನು ನನ್ನ ಮದುವೆಗೆ 35 ವರ್ಷ ಆಯ್ತು. 35 ವರ್ಷದ ಈ ತಾಯಿ ನಮ್ಗೆ ಅನ್ನ ಕೊಟ್ಟಿದ್ಲು. ಅಂತ ಬಂದು ಎಲ್ಲ ನೆರೆ ಮನೆ ಸೇರ್ಕೊಂಡು ಎಲ್ಲ ನೋಡಿ ಬಿಲ್ಡಿಂಗ್ ಅಲ್ಲವೇ ಇದೆ, ಹಿಂಗೆ ಕಟ್ಟವ್ರೆ. ನಮ್ದಕ್ಕೆ ಗಂಡಾಕಿ, ಯಾಕೆಂದ್ರೆ ಅಕ್ಕಪಕ್ಕದವ್ರಿಗೆ ರೋಡ್ ಬೇಕಾಗಿರೋದಕ್ಕೋಸ್ಕರ, ಅಕ್ಕಪಕ್ಕದ ರೋಡ್ಗೋಸ್ಕರ ಇವರು ನಮ್ ಚುನಾವಣೆ ಚಿತಾವಣೆ ಮಾಡಿ ನಮ್ಗೆ ಈ ಕಡೆ ತೊಂದರೆ ಕೊಟ್ಟು ಇವ್ರನ್ನ ತೆಗಿಸ್ಬಿಟ್ರೆ ಆ ಕಡೆ ಈ ಕಡೆ ನಮ್ಗೆಲ್ಲ ಅನುಕೂಲ ಆಯ್ತದೆ ಅಂದ್ಬಿಟ್ಟು ಇಲ್ದೊತ್ನಲ್ಲಿ ಬಂದು ನಮ್ಮ ಮನೆಯವ್ರು ಬೀಗ ಹಾಕೊಂಡು ಎಲ್ಲ ದನ ಮೇಯಿಸ್ಬಿಟ್ಟು ಕೂಡಾಕ್ಬಿಟ್ಟು ಮನೆಗೆ ಹೋಗಿದ್ದಾಗ ಇವರು ಕಿತ್ಬಿಟ್ಟು ಎಲ್ಲ ಹಬ್ಬ ಮಾಡಿ ರಾತ್ರಿ ಇವಾಗ ಬೆಂಕಿ ಇಕ್ಬಿಟ್ಟು ಏನೇನ ಮಾಡಿ ಇವ್ರನ್ನ ಓಡಿಸ್ಬೇಕು, ಕಳಿಸ್ಬೇಕು ನಮ್ಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಯಾಕೆ ಇಲ್ಲಿ ಒಂದ್ ಕಡೆಯಲ್ಲಿ ಪುರಸಭೆ ಅಧಿಕಾರಿಗಳು, ಇನ್ನೊಂದ್ ಕಡೆಯಲ್ಲಿ ಪೊಲೀಸ್ ಇಲಾಖೆ ಏನ್ ಶಾಮೀಲಾಗಿದ್ದಾರಾ? ಇವ್ರಿಗೆ ಯಾಕೆ ಇಷ್ಟು ಅನ್ಯಾಯ ಆಗ್ತದೆ? ಏನ್ ಪ್ರಾಬ್ಲಮ್ ಆಗಿರೋದು? ಏನ್ ರೀಸನ್ಸ್ ಹೇಳ್ತಾ ಇದ್ದಾರೆ?
ನೀತಿ, ಇದೊಂದು ಬಡ ಕುಟುಂಬದ ಮೇಲಿನ ದೌರ್ಜನ್ಯಕ್ಕೆ ಸ್ಪಷ್ಟ ಉದಾಹರಣೆ ಅಂತಾನು ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಮಂಡ್ಯ ಜಿಲ್ಲೆ ನಾಗಮಂಗಲ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಲಕ್ಷ್ಮಿ ಎಂಬುವಂತವರ ಏನೋ ಒಂದು ಸರ್ಕಾರ ಜಮೀನು ಏನಿರುತ್ತೆ, ಖಾಸಗಿ ಜಮೀನು ಏನಿರುತ್ತೆ, ಆ ಜಮೀನನ್ನ ಕಿತ್ಕೊಳ್ಳೋ ಸಲುವಾಗಿ ಈ ರೀತಿ ದೌರ್ಜನ್ಯವನ್ನು ಎಸಗಿರ್ತಕ್ಕಂಥದ್ದು. 1968ರಲ್ಲಿ 6 ಹಿಂದೂ ಕುಟುಂಬಗಳಿಗೆ ಸರ್ಕಾರ ಆ ಭೂಮಿಯನ್ನ ಮಂಜೂರು ಮಾಡಿರ್ತದೆ. ಆ ಭೂಮಿನಲ್ಲಿ ಒಂದಷ್ಟು ವ್ಯವಸಾಯವನ್ನು ಮಾಡ್ತಿರ್ತಾರೆ. ಆದ್ರೆ ವ್ಯವಸಾಯ ಇತ್ತೀಚೆಗೆ ಏನು ಕೈ ಹಿಡಿಲಿಲ್ಲ ಅಂತೇಳಿ ಆಕೆ ಏನು ಲಕ್ಷ್ಮಮ್ಮ ಎನ್ನುವಂತವ್ರು ಒಂದು ಶೆಡ್ ಅನ್ನ ನಿರ್ಮಾಣ ಮಾಡಿಕೊಂಡು ಕೊಟ್ಟಿಗೆಯನ್ನ ನಿರ್ಮಾಣ ಮಾಡಿ ಶೆಡ್ ಮುಖಾಂತರವಾಗಿ ಅಲ್ಲಿ ಜಾನುವಾರುಗಳನ್ನ ಸಾಕಾಣಿಕೆ ಮಾಡ್ಕೊಂಡಿರ್ತಾರೆ. ಆದ್ರೆ ಏಕಾಏಕಿ ಯಾವುದೇ ತರದ ನೋಟಿಸ್ ಅನ್ನು ಕೂಡ ಕೊಡದೇ ಇರತಕ್ಕಂತ ನಾಗಮಂಗಲ ಪುರಸಭೆ ಅಧಿಕಾರಿಗಳು ಕೆಲವು ಅನ್ಯ ಧರ್ಮೀಯರಿಗೆ ಆ ಲೇಔಟ್ಗೆ ಆ ಜಾಗವನ್ನ ರಸ್ತೆಯನ್ನ ಮಾಡ್ಕೊಡ್ಬೇಕು ಅಂತೇಳಿ ಆ ಜಾಗವನ್ನ ಕಬಳಿಸುವ ನಿಟ್ಟಿನಲ್ಲಿ ಈ ರೀತಿ ಒಂದು ದೌರ್ಜನ್ಯವನ್ನು ಎಸಗಿರ್ತಕ್ಕಂಥದ್ದು. ಏಕಾಏಕಿ ಯಾವುದೇ ತರದ ನೋಟಿಸ್ ಅನ್ನ ಕೂಡ ಕೊಡದಂತೆ ಆ ನಿರ್ಮಾಣ ಮಾಡಿದಂತ, ಅಂದ್ರೆ ಕೊಟ್ಟಿಗೆಗೆ ನಿರ್ಮಾಣ ಮಾಡಿದಂತ ಶೆಡ್ ಅನ್ನ ಅನ್ಯ ಧರ್ಮೀಯರ ಮುಖಾಂತರವೇ ಅದನ್ನ ತೆರವುಗೊಳಿಸಿರ್ತಕ್ಕಂಥದ್ದು. ಅದನ್ನ ತೆರವುಗೊಳಿಸಿ ಅಲ್ಲಿ ಏನು ತೆಂಗಿನಕಾಯಿ ಮತ್ತೆ ಇತರ ಏನು ಪರಿಕರಗಳೇನಿದ್ವು ಎಲ್ಲದಕ್ಕೂ ಕೂಡ ಬೆಂಕಿಯನ್ನು ಹಚ್ಚಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಏನು ಜಾನುವಾರುಗಳನ್ನ ಸಾಕಾಣಿಕೆ ಮಾಡ್ಕೊಂಡಿದ್ರು ಆ ಜಾನುವಾರುಗಳೆಲ್ಲವನ್ನು ಕೂಡ ಕೊಟ್ಟಿಗೆಯಿಂದ ಹೊರ ಬೀರ್ತಕ್ಕಂಥದ್ದು. ಈಗ ಆ ಒಂದು ಕುಟುಂಬ ಈಗ ಬೀದಿಗೆ ಬಿದ್ದಿರ್ತಕ್ಕಂಥದ್ದು. ಜೊತೆಗೆ ಏನು ಆ ಜಾನುವಾರುಗಳು ಕೂಡ ಈಗ ಎಲ್ಲಿ ಅದನ್ನ ಸಾಕಾಣಿಕೆ ಮಾಡ್ಬೇಕು ಅನ್ನೋ ಗೊಂದಲದಲ್ಲೂ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಆ ಪೊಲೀಸ್ ಠಾಣೆಯನ್ನ ಮೆಟ್ಟಿಲೇರಿದ್ರು ಕೂಡ ಪೊಲೀಸರಿಂದಲೂ ಕೂಡ ಯಾವುದೇ ತರದ ರಕ್ಷಣೆ ಸಿಗ್ತಿಲ್ಲ. ಸ್ವತಃ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್ ಅವರೇ ಮುಂದೆ ನಿಂತು ಈ ಒಂದು ತೆರವು ಕಾರ್ಯಾಚರಣೆಯನ್ನ ಮಾಡ್ತಿರ್ತಕ್ಕಂಥದ್ದು. ಆದ್ರೆ ಇದು ಒಂದು ಸರ್ವೆ ಇದಕ್ಕೆ ಬರ್ತಕ್ಕಂಥ ಇದು ಜಮೀನು. ಹೀಗಾಗಿ ಈ ಜಮೀನಿನಲ್ಲಿ ಪುರಸಭೆ ಅಧಿಕಾರಿಗಳಿಗೆ ಯಾವುದೇ ತರದ ಏನು ಯಾವುದೇ ತರದ ಕೆಲಸವೂ ಕೂಡ ಇರೋದಿಲ್ಲ. ಅಂದ್ರೆ ಅವರ ವ್ಯಾಪ್ತಿಗೆ ಬರದೇ ಇದ್ರು ಕೂಡ, ಈ ಒಂದು ಪುರಸಭೆ ವ್ಯಾಪ್ತಿಗೆ ಬರದೇ ಇದ್ರು ಕೂಡ ಸ್ವತಃ ಪುರಸಭೆ ಮುಖ್ಯಾಧಿಕಾರಿಗಳೇ ಈ ಒಂದು ಜಾಗವನ್ನ ತೆರವುಗೊಳಿಸಿರ್ತಕ್ಕಂಥದ್ದು. ಇದರಿಂದ ಯಾರೋ ಒಬ್ಬ ಪ್ರಭಾವಿಗಳ ಕೈವಾಡ ಇರ್ಬೋದು ಅಂತಲೂ ಕೂಡ ಸಂಖ್ಯೆಯನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಇದೆಲ್ಲದರ ವಿರುದ್ಧವಾಗಿ ಪೊಲೀಸ್ ಠಾಣೆ ಮೆಟ್ಟಿಲಾದ್ರೆ ಎರಡೆರಡು ಬಾರಿ ದೂರನ್ನು ಕೂಡ ಕೊಟ್ಟಿದ್ರು ಕೂಡ FIR ನ ಮಾಡಿಕೊಳ್ಳಲು ಕೂಡ ನಾಗಮಂಗಲ ಠಾಣೆಯ ಟೌನ್ ಪೊಲೀಸರು ನಿರ್ಲಕ್ಷ್ಯವನ್ನ ವಹಿಸಿರ್ತಕ್ಕಂಥದ್ದು. ಅವರ ವಿರುದ್ಧವೂ ಕೂಡ ಇದೀಗ ಏನೋ ಬಡ ಮಹಿಳೆ ಇಡೀ ಶಾಪ ಆಗ್ತಾ ಇರ್ತಕ್ಕಂಥದ್ದು, ಕಣ್ಣೀರ್ ಆಗ್ತಾ ಅವರ ವಿರುದ್ಧವೂ ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಎರಡು ಬಾರಿ ದೂರು ಕೊಟ್ಟರು ಕೂಡ ಬರೀ NCR ಮಾಡ್ಕೊಂಡು FIR ಮಾಡದೆ ನಿರ್ಲಕ್ಷ್ಯ ಮಾಡಿ ಅವರಿಂದನೂ ಕೂಡ ಪೊಲೀಸರಿಂದಲೂ ಕೂಡ ನಮ್ಗೆ ಅನ್ಯಾಯ ಆಗ್ತಿದೆ, ಹಿಂಗಾಗಿ ನಾವು ಬೀದಿಗೆ ಬಿದ್ದಿದ್ದೀವಿ ಅಂತೇಳಿ ಕಣ್ಣೀರ್ ಹಾಕ್ತಿರ್ತಕ್ಕಂಥದ್ದು. ಇನ್ನಾದ್ರೂ ಸಂಬಂಧಪಟ್ಟವರು ಇವರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಇಲ್ಲವಾದ್ರೆ ನಾನು ಕೋರ್ಟ್ ಮುಖಾಂತರ ನನ್ನ ನ್ಯಾಯವನ್ನು ಪಡ್ಕೊಳ್ತೇನೆ ಅಂತೇಳಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇರ್ತಕ್ಕಂಥದ್ದು. ನೀತಿ.
ಓಕೆ, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.